ತೆರಿಗೆ ವಂಚನೆ ಮಾಡ್ತಿರೋರು ಬಚಾವ್ ಆಗೋಕೆ ಸಾಧ್ಯ ಇದೆಯಾ? ಅಂದರೆ ಫಾರ್ ಎಕ್ಸಾಂಪಲ್, ಈಗ ನಾವು ನೋಡ್ಬೋದು, ಲಾಸ್ಟ್ ಟೈಮ್ ಟ್ರೆಂಡ್ ಆಯಿತು, ಮಲ್ಯ ಅವರು ಇಲ್ಲಿ ಒಂದಷ್ಟು ಸಾಲ ಮಾಡಿ ಅಲ್ಲಿ ಹೋಗಿ ಮತ್ತೆ ಸಾಲ ತೀರಿಸಿದ್ದೀನಿ ಅನ್ನೋ ಒಂದು ಸ್ಟೇಟ್ಮೆಂಟ್ ಕೂಡ ಕೊಟ್ಟರು, ಅದಕ್ಕೆ ಪ್ರೂಫ್ ಎಲ್ಲ ತೊಗೊಂಡು ಬಂದಿದ್ರು. ಸೊ ಸಾಧ್ಯ ಇದೆಯಾ ಆ ಥರ ತೆರಿಗೆ ವಂಚನೆ ಮಾಡಿ ಬಚಾವ್ ಆಗುವಂಥದ್ದು? ಅಂದರೆ ಬ್ಲ್ಯಾಕ್ ಮನಿನ ಮಾಡ್ಕೊಂಡು ಬರೀ ಹಣದ ವ್ಯವಹಾರ ಮಾಡೋರಿಗೆ?
ಅಲ್ಲ, ಬಹಳ ಚಾಕಚಕ್ಯದಿಂದ, ಜಾಣ್ಮೆಯಿಂದ, within the framework of law ಮಾಡಿ ಸಿಕ್ಕಾಕ್ಕೊಂಡವರು ಇದ್ದಾರೆ. ಮಲ್ಯ ಅವ್ರ ವಿಚಾರದಲ್ಲಿ ಬರೀ ವಂಚನೆ ಅಲ್ಲ, ವ್ಯವಹಾರಗಳೇ ತಪ್ಪು ಅಂತ. ಬಟ್ ಏನಂದರೆ ಮಲ್ಯ ಓಡೋಗಿಲ್ಲ, ನಮ್ಮ ಏರ್ಪೋರ್ಟಲ್ಲೇ ಅವ್ರಿಗೆ ಸೀಲ್ ಹೊಡೆದು ಕಳಿಸಿರೋದು. ಅವ್ರು ನಮ್ಮ ಕಣ್ಮುಂದೆನೇ ಬೇರೆ ದೇಶದಲ್ಲಿ ಇದ್ದಾರೆ. ಇರೋದಕ್ಕೆ ಕಾನೂನು ಅವಕಾಶ ಮಾಡಿಕೊಟ್ಟಿದೆ, ಸರ್ಕಾರನೂ ಅವಕಾಶ ಮಾಡಿಕೊಟ್ಟಿದೆ. ಬಟ್ ಜನರಲ್ ಅಡ್ವೈಸು, ಆ ರೀತಿ ಕಾನೂನು ತಪ್ಪಿಸಿ ಮಾಡೋದು ಈಗ ಈ ಡಿಜಿಟಲೀಕರಣ ಆದಮೇಲೆ, ಅಂದರೆ ಆನ್ಲೈನ್ ಪೇಮೆಂಟ್ಸು, ತಂತ್ರಾಂಶ ಉಪಯೋಗಿಸಿ ಆದಮೇಲೆ ತಪ್ಪಿಸ್ಕೊಳ್ಳೋದು ಕಷ್ಟ. 8 ವರ್ಷವರೆಗೂ ಹಿಡ್ಕೊಂಡು ಹೋಗೋದಕ್ಕೆ ಸಾಧ್ಯ ಇದೆ ವಹಿವಾಟನ್ನ, ನಮ್ಮನ್ನಲ್ಲ. ಬಟ್ ಅದಕ್ಕೆ ಬಡ್ಡಿ ತೆರಿಗೆ ಈಕ್ವಲ್ ಅಮೌಂಟ್.